Agni, forever on fire.
ಇನ್ನು ಕೇಂದ್ರ ಸರ್ಕಾರ ಗ್ಯಾರಂಟಿ ಯೋಜನೆಗೆ ಸಂಬಂಧಪಟ್ಟಂತೆ ಭಾರತ್ ಬ್ರ್ಯಾಂಡ್ನ ಅಕ್ಕಿಯನ್ನ ಜಾರಿಗೆ ತಂದಿತ್ತು. ರಾಜ್ಯ ಸರ್ಕಾರ ಗ್ಯಾರಂಟಿ ಯೋಜನೆ ತಂದಿತ್ತು. ಇನ್ನು ಕಾಂಗ್ರೆಸ್ ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ಗ್ಯಾರಂಟಿ ಯೋಜನೆಗಳನ್ನು ಜಾರಿ ಮಾಡ್ತಾ ಇತ್ತು. ಇನ್ನು ಮತ್ತೊಂದೆಡೆಯಲ್ಲಿ ಆಮ್ ಆದ್ಮಿ ಪಕ್ಷ ಕೂಡ ದೆಹಲಿಯಲ್ಲಿ ಅದೇ ಮಾದರಿಯ ಒಂದು ಗ್ಯಾರಂಟಿ ಯೋಜನೆಗಳನ್ನು ಜಾರಿಗೆ ತಂದಿತ್ತು. ಇದೇ ಕಾರಣಕ್ಕಾಗಿ ವಿಪಕ್ಷಗಳಿಗೆ ಟಕ್ಕರ್ ಕೊಡೋದಕ್ಕೆ ಅಂತ ಬಿಜೆಪಿ ಭಾರತ ಬ್ರ್ಯಾಂಡ್ನ ಅಕ್ಕಿಯ ಯೋಜನೆಯನ್ನ ಜಾರಿಗೆ ತಂದಿತ್ತು. ಇದೀಗ ಭಾರತ ಬ್ರ್ಯಾಂಡ್ ಅಕ್ಕಿ ಯೋಜನೆ ರದ್ದು ಮಾಡಿರುವ ಹಿನ್ನೆಲೆಯಲ್ಲಿ ಯಥಾಸ್ಥಿತಿಯನ್ನ ಮುಂದುವರಿಸಬೇಕು ಅಂತ ಕಾಂಗ್ರೆಸ್ ಒತ್ತಾಯ ಮಾಡ್ತಾ ಇದೆ. ಇನ್ನು ಕೇಂದ್ರ ಸರ್ಕಾರದ ವಿರುದ್ಧ ಹೋರಾಟ ಕೂಡ ಕಾಂಗ್ರೆಸ್ ಹಮ್ಮಿಕೊಳ್ತಾ ಇದೆ. ಎಂದು ಕಾಂಗ್ರೆಸ್ ಭವನದ ಮುಂಭಾಗದಲ್ಲಿ ಕೇಂದ್ರದ ವಿರುದ್ಧ ಧರಣಿ ಮಾಡೋದಕ್ಕೆ ಕಾಂಗ್ರೆಸ್ ಮುಂದಾಗ್ತಾ ಇದೆ. 26 ರೂಪಾಯಿಗೆ ಗುಣಮಟ್ಟದ ಅಕ್ಕಿಯನ್ನ ಕೇಂದ್ರ ಸರ್ಕಾರ ಕೊಡ್ತಾ ಇತ್ತು. ಇದೀಗ ಹಠಾತ್ತನೆ ಈ ಅಕ್ಕಿ ಪೂರೈಕೆಯನ್ನ ನಿಲ್ಲಿಸಲಾಗಿದೆ ಅನ್ನುವಂತಹ ಆರೋಪ ಕೇಳಿಬರ್ತಾ ಇದೆ. ಭಾರತ ಬ್ರ್ಯಾಂಡ್ನ ಅಕ್ಕಿ ಯೋಜನೆ ಎಲ್ಲೂ ಕೂಡ ಸಿಗ್ತಾ ಇಲ್ಲ, ಅಕ್ಕಿನೇ ಎಲ್ಲೂ ಸಿಗ್ತಾ ಇಲ್ಲ. ಇನ್ನು ಅದೇ ರೀತಿಯಾಗಿ ಎಲ್ಲಿ ಖರೀದಿ ಮಾಡಬೇಕಿದನ್ನ, ಅದೇ ರೀತಿಯಾಗಿ ಯಾರು ಇದನ್ನ ಪೂರೈಕೆ ಮಾಡ್ತಾರೆ ಅನ್ನುವಂಥದ್ದು ಕೂಡ ಜನಸಾಮಾನ್ಯರಿಗೆ ಗೊತ್ತಿರಲಿಲ್ಲ. ಈ ನಡುವೆ ಭಾರತ್ ಬ್ರ್ಯಾಂಡ್ನ ಅಕ್ಕಿ ಸಿಗ್ತಾ ಇದೆ, ಗುಣಮಟ್ಟದ ಅಕ್ಕಿ ಸಿಗುತ್ತೆ, ಹೀಗಾಗಿ ಅಕ್ಕಿಯನ್ನು ಖರೀದಿ ಮಾಡಬೇಕು ಅಂತ ಸಾಕಷ್ಟು ಜನ ಸಾಮಾಜಿಕ ಜಾಲತಾಣದಲ್ಲಿ ಹುಡುಕಿದ್ದು, ಗೂಗಲ್ನಲ್ಲೂ ಹಾಕಿ ಹುಡುಕಿದ್ದೆ, ಅದೇ ರೀತಿಯಾಗಿ ಯಾವ್ಯಾವ ವೆಬ್ಸೈಟ್ಗಳು ಲಭ್ಯವಾಗುತ್ತೆ ಅದರಲ್ಲೂ ಹುಡುಕಿದ್ದೆ. ಆದರೆ ಎಲ್ಲೂ ಕೂಡ ಭಾರತ ಬ್ರ್ಯಾಂಡ್ ಅಕ್ಕಿ ಸಿಗ್ತಾನೇ ಇರಲಿಲ್ಲ. ಇದೇ ಕಾರಣಕ್ಕಾಗಿ ಒಂದು ಗೊಂದಲ ಕೂಡ ಉಂಟಾಗಿತ್ತು. ಈ ನಡುವೆ ಈ ಅಕ್ಕಿ ಯೋಜನೆಯನ್ನು ನಿಲ್ಲಿಸಲಾಗಿದೆ ಅನ್ನುವಂತಹ ಒಂದು ಆರೋಪ ಕೂಡ ಕೇಳಿಬಂದಿತ್ತು. ಕೇಂದ್ರ ಸರ್ಕಾರ ಯೋಜನೆಯನ್ನ ರದ್ದು ಮಾಡಿದೆ ಅನ್ನುವಂತಹ ಮಾತುಗಳು ಕೂಡ ಕೇಳಿಬರ್ತಾ ಇತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಇದೀಗ ಕಾಂಗ್ರೆಸ್ ಕೇಂದ್ರ ಸರ್ಕಾರದ ಮೇಲೆ ಒತ್ತಡ ಹೇರೋದಕ್ಕೆ ಅಂತ ಮುಂದಾಗ್ತಾ ಇದೆ. ಈ ಯೋಜನೆಯನ್ನ ಮತ್ತೆ ಜಾರಿಗೆ ಮಾಡಬೇಕು. ಅದೇ ರೀತಿಯಾಗಿ ಭಾರತ ಬ್ರ್ಯಾಂಡ್ ಅಕ್ಕಿ ಯೋಜನೆಯನ್ನ ಜಾರಿಗೆ ತಂದಿರೋದು ಬಡವರಿಗೆ ಬಹಳಷ್ಟು ಲಾಭವಾಗ್ತಾ ಇತ್ತು. ಹೀಗಾಗಿ ಕೇಂದ್ರ ಸರ್ಕಾರ ನಿಲ್ಲಿಸಿರುವಂತಹ ಈ ಯೋಜನೆಯನ್ನ ಮತ್ತೆ ಜಾರಿ ಮಾಡಬೇಕು ಅಂತ ಕೇಂದ್ರ ಸರ್ಕಾರದ ಮೇಲೆ ಒಂದು ಒತ್ತಡವನ್ನ ಹೇರಿ ಹೋರಾಟ ಮಾಡೋದಕ್ಕೂ ಕೂಡ ಕಾಂಗ್ರೆಸ್ ನಿರ್ಧಾರವನ್ನ ಮಾಡ್ತಾ ಇದೆ.